ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಸ್ಕಾರಗಳು. ನಮ್ ಸಕ್ಸಸ್ ಸೂತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ನಮಸ್ಕಾರ. ತಿಳಿ ಬಣ್ಣದ ಚರ್ಮ. ಚಾಣಕ್ಯನ ಶಿಕ್ಷಣಗಳಲ್ಲಿ ಸಂನ್ಯಾಸ ಅಥವಾ ತ್ಯಾಗದ ಬಗ್ಗೆ ವಿಶೇಷವಾದ ತತ್ವಶಾಸ್ತ್ರ ಇದೆ. ಚಾಣಕ್ಯ ನೀತಿಶಾಸ್ತ್ರದ ಪ್ರಕಾರ ಸಂನ್ಯಾಸವು ಮಾನವನ ಅಂತಿಮ ಗುರಿಯತ್ತ ದಾರಿ ತೋರಿಸುತ್ತಾ ಆಧ್ಯಾತ್ಮಿಕ ಪ್ರಗತಿಯ ಪ್ರಮುಖ ಅಂಶವಾಗಿದೆ. ಆದರೆ ಚಾಣಕ್ಯನ ದೃಷ್ಟಿಯಲ್ಲಿ ತ್ಯಾಗ ಅಥವಾ ಸಂನ್ಯಾಸವನ್ನು ತೆಗೆದುಕೊಳ್ಳುವಾಗ ಕೆಲವು ಮುಖ್ಯ ಅಂಶಗಳನ್ನು ಗಮನದಲ್ಲಿ ಇಡಬೇಕು. ಒಂದು. ಜವಾಬ್ದಾರಿಗಳನ್ನು ಪೂರ್ಣಗೊಳಿಸಿ. ಚಾಣಕ್ಯನು ನಂಬುತ್ತಿದ್ದಂತೆ ಸಂನ್ಯಾಸಿ ಆಗುವುದಕ್ಕಿಂತ ಮುಂಚೆ ವ್ಯಕ್ತಿಯು ತನ್ನ ಕುಟುಂಬ, ಸಮಾಜ ಮತ್ತು ರಾಷ್ಟ್ರದ ಎದುರು ತನ್ನ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸಬೇಕು. ಕೌಟುಂಬಿಕ ಮತ್ತು ಸಾಮಾಜಿಕ ಜವಾಬ್ದಾರಿಗಳನ್ನು ಎಸ್ಕೇಪ್ ಮಾಡಲು ಸಂನ್ಯಾಸವನ್ನು ಆಯ್ಕೆ ಮಾಡಬಾರದು. ಎರಡು. ಜ್ಞಾನ ಮತ್ತು ಅಂತರದ ಪ್ರಜ್ಞೆ. ಚಾಣಕ್ಯನ ಅಭಿಪ್ರಾಯದಲ್ಲಿ ಸಂನ್ಯಾಸವು ಕೇವಲ ಬಾಹ್ಯ ತ್ಯಾಗವಲ್ಲ, ಆದರೆ ಒಳಗಿನ ಪ್ರಜ್ಞೆಯ ಮತ್ತು ಜ್ಞಾನವನ್ನು ಬೆಳೆಸುವ ಪಥವಾಗಿದೆ. ವ್ಯಕ್ತಿಯು ತನ್ನ ಮನಸ್ಸನ್ನು ಶಾಂತವಾಗಿಸಲು ಮತ್ತು ಆತ್ಮಜ್ಞಾನವನ್ನು ಹೊಂದಲು ಈ ಪಥವನ್ನು ಅನುಸರಿಸಬಹುದು. ಮೂರು. ಆರ್ಥಿಕ ಸ್ವಾವಲಂಬನೆ. ಚಾಣಕ್ಯನು ಒತ್ತಿ ಹೇಳಿದ್ದನು, ಸಂನ್ಯಾಸಿಗಳಿಗೆ ಅಥವಾ ತ್ಯಾಗಿಗಳನ್ನು ಅನಾವಶ್ಯಕವಾಗಿ ಕಷ್ಟಕ್ಕೊಳಪಡಿಸಬಾರದು. ಅವರು ತಮ್ಮ ಅಗತ್ಯಗಳನ್ನು ಪೂರೈಸಲು ಸ್ವಾವಲಂಬಿಯಾಗಿರಬೇಕು. ಇದರಿಂದ ಅವರು ಸಮಾಧಾನದಿಂದ ಧ್ಯಾನಕ್ಕೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಗಮನ ಹರಿಸಬಹುದು. ನಾಲ್ಕು. ಸಮಾಜದ ಸೇವೆ. ಸಂನ್ಯಾಸವು ಕೇವಲ ವೈಯಕ್ತಿಕ ಜೀವನದ ತ್ಯಾಗವಲ್ಲ, ಆದರೆ ಅದು ಸಮಾಜದ ಸೇವೆಯ ಮೂಲಕ ಪ್ರಪಂಚವನ್ನು ಶ್ರೇಯಸ್ಸು ಸಾಧಿಸಲು ಸಹಾಯ ಮಾಡಬೇಕು. ತ್ಯಾಗಿಯು ತನ್ನ ಜೀವನವನ್ನು ಇತರರಿಗೆ ಮಾದರಿಯಾಗಿ ರೂಪಿಸಬೇಕು. ಐದು. ಅಪೇಕ್ಷೆಗಳಿಗೆ ಮುಕ್ತಿ. ಚಾಣಕ್ಯನು ಹೇಳುವಂತೆ ಸಂನ್ಯಾಸಿಯು ಸಂಪತ್ತು, ಜನಪ್ರಿಯತೆ ಅಥವಾ ಇಚ್ಛೆಗಳ ತೀವ್ರತೆಯಿಂದ ಮುಕ್ತನಾಗಿರಬೇಕು. ಆಧ್ಯಾತ್ಮಿಕ ಜೀವನದ ಗುರಿಯು ಅಂತಃಕರಣವನ್ನು ಪರಿಶುದ್ಧೀಕರಿಸುವುದು ಮತ್ತು ಇಚ್ಛೆಗಳ ತ್ಯಾಗ ಮಾಡುವುದು. ಕೊನೆಯಲ್ಲಿ, ಚಾಣಕ್ಯನ ಅಭಿಪ್ರಾಯದಲ್ಲಿ ಸಂನ್ಯಾಸವು ದಿಟ್ಟ ಹೆಜ್ಜೆ, ಆದರೆ ಅದನ್ನು ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಉದ್ದೇಶಗಳೊಂದಿಗೆ ಆಯ್ಕೆ ಮಾಡಬೇಕು. ತ್ಯಾಗವು ಬದುಕಿನ ಸಂಪೂರ್ಣತೆಗಾಗಿ ಮತ್ತು ಆತ್ಮಜ್ಞಾನಕ್ಕೆ ದಾರಿ ಮಾಡಿಕೊಡಬೇಕಾಗಿದೆ.